ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಅರವತ್ತಾರು. ಅಮ್ಮ ಮಗನ ಅದ್ಭುತ ಪ್ರೀತಿ ನೋಡಬೇಕು ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ಕೇಳ್ತಾ ಇರಿ. ಮೈಥಿಲಿಗೆ ಏನೂ ಆಗದೆ ಎಲ್ಲ ಒಳ್ಳೆಯ ರೀತಿಯಲ್ಲಿ ಮುಗಿದಿತ್ತು. ಆದರೆ ಆಯುಷ್ ಕೈಗೆ ಬುಲೆಟ್ ಬಿದ್ದಿತ್ತು. ಅವಳನ್ನು ಕರೆದುಕೊಂಡು ಬಂದು ಕಾರಲ್ಲಿ ಕೂರಿಸಿದ. ಹಿಂದೆ ಆಯುಷ್ ಮೌನವಾಗಿ ಕೂತರೆ ಮುಂದೆ ಇವಳು ಮೌನ ತಾಳಿದ್ದಳು. ಇಬ್ಬರ ಮೌನವ ನೋಡಿ ತಾನು ಮೌನದಲ್ಲೇ ಕಾರು ಓಡಿಸಿದ ವಸಿಷ್ಠ. ಆದರೆ ಮನದ ತುಂಬ ಆ ಮೂವರಿಗೆ ಕೊಡುವ ಶಿಕ್ಷೆಯೇ ನೆನೆಯುತ್ತಿದ್ದ. ಕಾರ್ ಮನೆಗೆ ಬರುತ್ತಲೇ ಬಾಗಿಲಲ್ಲೇ ಕಾಯುತ್ತಿದ್ದ ಎಲ್ಲರಿಗೂ ಮೈಥಿಲಿ ಹುಷಾರಾಗಿ ಬಂದಿದ್ದು ನೋಡಿ ನಿಟ್ಟುಸಿರು ಬಿಟ್ಟು ಅವಳ ಬಳಿ ಬಂದರೆ ಕೈಗೆ ಬ್ಯಾಂಡೇಜ್ ಹಾಕಿಕೊಂಡು ಕೊರಳಿಗೆ ನೇತು ಹಾಕಿಕೊಂಡು ಆಯುಷ್ನ ನೋಡಿ, ಆಯುಷ್ ಏನಾಯಿತು ಎಂದು ಓಡಿದ್ದಳು ವಸಿಷ್ಠ. ನೋಡಿದ ವಸಿಷ್ಠನ ಕಣ್ಣುಗಳು ಹೀಗಿದ್ದವು. ವೈಶು ಏನಾಗಿಲ್ಲ, ಚಿಕ್ಕ ಏಟಾಗಿದೆ ಅಷ್ಟೇ ಎಂದು ಮುಜುಗರ ತೋರಿದ. ಅವನಿಗೆ ಮನೆಯವರಿಗೆ ಮುಖ ತೋರುವುದು ಹೇಗೆಂದು ಯೋಚಿಸುತ್ತಲೇ ಇದ್ದಾನೆ. ಏನಾಗಿಲ್ಲ ಅಂತಿದೀಯಾ, ಈ ಬ್ಯಾಂಡೇಜ್ ಹಾಕಿದ್ದಾರೆ ಅಂದರೆ ಕೈಗೇನೋ ದೊಡ್ಡದಾಗಿನೇ ಅಲ್ವಾ ತಾಗಿರೋದು ಎಂದು ಅವನ ಕೈಯೆಲ್ಲ ಮುಟ್ಟಿ ಅಳುವಾಗ, ಚಿನ್ನೋ ಒಳಗೆ ಬಾ, ನಾನೆಲ್ಲ ಹೇಳ್ತೀನಿ ಎಂದು ಗಂಭೀರವಾಗಿ ನುಡಿದು ಮೈಥಿಲಿಯ ಸಮೇತ ಒಳಗೆ ನಡೆದ ವಸಿಷ್ಠ. ಆತಂಕದ ಜೊತೆಗೆ ಅವನ ಹಿಂಬಾಲಿಸುವುದಷ್ಟೇ ಉಳಿದವರ ಕೆಲಸ. ಒಳಗೆ ಬಂದವ ಮೈಥಿಲಿಯ ಸೋಫಾದ ಮೇಲೆ ಕೂರಿಸಿ ಅವನ ಹಿಂದೆ ಬಂದ ವಸು, ಏನೋ ಇದು ಚೋಟು, ವೈಶು ಬಂದು ಮೈಥಿಲಿನ ಯಾರೋ ಕಿಡ್ನಾಪ್ ಮಾಡಿದ್ರು ಅಂತ ಹೇಳಿದ್ಲು, ನೀನು ನೋಡಿದ್ರೆ ಅವಳನ್ನು ಎತ್ಕೊಂಡು ಬರ್ತಿದೀಯಾ, ಏನೋ ಆಯಿತು ಎಂದು ದುಗುಡದಿಂದ ಕೇಳಿದ ವಸು ಅವರ ನೋಡಿ, ಇದಕ್ಕೆಲ್ಲ ಕಾರಣ ಇದೋ ಇಲ್ಲಿ ನಿಂತಿದ್ದಾನಲ್ಲ ದೊಡ್ಡ ಮನುಷ್ಯ, ಅವನ ಮುದ್ದಿನ ಹೆಂಡತಿ ಮತ್ತು ನಿನ್ನ ಮುದ್ದಿನ ಮಗಳು ಎಂದು ಕೋಪದಿ ರಘುನಾಥ್ ಅವರ ಕಡೆಗೆ ಕೈ ತೋರಿ ಹೇಳಲು ಎಲ್ಲರೂ ದಂಗಾಗಿ ನಿಂತರು. ಏನೋ ಹೇಳ್ತಿದೀಯಾ, ನಮ್ಮ ಅನನ್ಯ ಆರಾಧನನ ಎಂದು ಆಘಾತದಿ ಕೇಳಿದವರಿಗೆ ನಡೆದ ಎಲ್ಲವ ಹೇಳಿದ ವಸಿಷ್ಠ. ಪೂರ್ತಿ ಕೇಳಿದ ಯಾರೊಬ್ಬರೂ ಮಾತನಾಡುತ್ತಿಲ್ಲ. ಎಲ್ಲರೂ ಆಘಾತದಿಂದ ನಿಂತಿದ್ದಾರೆ. ಯಾರಿಗೂ ಆರಾಧನಾ ನಡೆಯ ಅರಗಿಸಿಕೊಳ್ಳಲಾಗುತ್ತಿಲ್ಲ. ದೀಕ್ಷಾಗೂ ಆಘಾತ ಆಗಿತ್ತು. ಅವಳಿಗೇನೋ ಬಂದಿತ್ತು ಇಂಥ ಬುದ್ಧಿ, ಮೈಥಿಲಿ ಮಗುನ ಕೊಂದರೆ ಅವಳಿಗೇನೋ ಸಿಕ್ತಿತ್ತೋ ಎಂದು ಹಣೆ ಚಚ್ಚಿಕೊಂಡು ಅತ್ತರು ವಸು. ವಸು ಎಲ್ಲ ಮುಗೀತು, ಈಗ ಅದನ್ನೆಲ್ಲ ಮರೆತು ಬಿಡಿ ಎಂದು ಅವರ ಕೈ ಬಿಡಿಸಿ, ಈ ನಿನ್ನ ಮೊಮ್ಮಗಳು ನೆಟ್ಟಗೆ ನೋಡ್ಕೊ, ಊಟ ತಿಂಡಿ ಯಾವುದು ಸರಿಯಾಗಿ ಮಾಡದೆ ಆಮೇಲೆ ನನ್ನ ಜೀವ ತಿಂತಾಳೆ, ನಿನ್ನೆಯಿಂದ ಏನೂ ತಿಂದಿಲ್ಲ, ಖಾಲಿ ಹೊಟ್ಟೆಯಲ್ಲಿ ಟ್ಯಾಬ್ಲೆಟ್ ತಗೊಂಡಿದ್ದಾಳೆ ಎಂದವ ಮೈಥಿಲಿಯತ್ತ ಕೆಂಗಣ್ಣು ಬೀರಿ, ಎಲ್ಲ ನಿಮ್ಮ ನಿಮ್ಮ ರೂಮ್ಗೆ ಹೋಗಿ, ಯಾರೂ ಈ ವಿಷಯ ಇನ್ಮುಂದೆ ಮಾತಾಡಬೇಡಿ ಎಂದವ ಗಂಗಮ್ಮ ಊಟಕ್ಕೆ ಏನಾದರೂ ಬಿಸಿ ಬಿಸಿ ಮಾಡಿ ತಗೊಂಡು ಬನ್ನಿ ಎಂದು ಮೈಥಿಲಿಯ ಎತ್ತಿಕೊಳ್ಳಲು ಹೋದಾಗ, ಇರಿ ವಸಿಷ್ಠ, ಇನ್ನೂ ಎಲ್ಲ ವಿಷಯ ಮುಗಿದಿಲ್ಲ ಎಂದಳು ಪರಿ ಅವರ ನೋಡಿ. ಹೆಂಡ್ತಿ ಮಾತಾಡೋದೆಲ್ಲ ಬೇಡ, ನೀನೀಗ ಸುಸ್ತಾಗಿರೋದೇ ಸಾಕು, ಎಲ್ಲ ನಾಳೆ ಮಾತಾಡುವಂತೆ ನಡಿ ಎಂದು ಕೋಪದಿ ಅವಳ ಹೊತ್ತುಕೊಂಡ. ವಸಿಷ್ಠ, ಆರಾಧನಾ ಚಿಕ್ಕಮ್ಮ ಹೇಳಿದ್ದು ನಿನ್ನ ಅತ್ತೆನೇ ಬಿಟ್ಟಿಲ್ಲ ನಾನು, ಇಷ್ಟು ವರ್ಷ ಅವಳನ್ನು ನಾಯಿ ಮರಿಯಂತೆ ಸಾಕಿದ್ದೀನಿ ನನ್ನ ಮನೆಯಲ್ಲಿ ಇಟ್ಕೊಂಡು ಅಂತ, ಅದರರ್ಥ ಏನು ಅಂತ ಕೇಳೋಣ ಇರಿ ಎಂದು ಹೇಳಿದವಳು ಅಲ್ಲಿ ನಿಲ್ಲಲು ಬಿಡದೆ, ವೈಶು ಆಯುಷ್ ಮಾತ್ರೆ ಕಾರಲ್ಲಿದೆ, ಊಟ ಕೊಟ್ಟು ಟ್ಯಾಬ್ಲೆಟ್ ಕೊಡು, ದೀಕ್ಷಾ ನೀನು ಇದೆಲ್ಲ ಬಿಟ್ಟು ಹೊತ್ಕೋ ಹೋಗು ಎಂದವ ಅವಳನ್ನು ಹೊತ್ತು ನಡೆದರೆ ಮನೆಯವರೆಲ್ಲ ದಂಗಾಗಿ ಕೂತಿದ್ದರು. ದೀಕ್ಷಾ ಅಳುತ್ತಾ ಕೋಣೆ ಸೇರಿದಳು. ನೀವಿದ್ದೀರಲ್ಲ, ನನಗೆ ಯಾವಾಗ ಮಾತಾಡೋಕೆ ಬಿಟ್ಟಿದ್ದೀರಾ, ಯಾವಾಗಲೂ ಹೇಗೆ ಎಂದು ಮುಖ ಊದಿಸಿಕೊಂಡು ಹೇಳಿದವಳ ಮುಂದೆ ಕೈ ಕಟ್ಟಿ, ನಾನು ಹೇಳಿದ್ದು ಯಾವಾಗ ಕೇಳಿದೀಯಾ? ನನ್ನ ಮಾತು ಕೇಳಿದರೆ ಇವತ್ತು ನೀನು ನನ್ನ ಮಗು ಇಬ್ಬರೂ ಸಾವಿನ ಅಂಚಿಗೆ ಹೋಗೋದು ತಪ್ತಿತ್ತು. ಈಗ ನನ್ನ ಮೇಲೆ ಹಾರೋಡಂತೆ. ಎದ್ದು ಮೊದಲು ಸೀರೆ ಚೇಂಜ್ ಮಾಡು, ಹಾಳಾಗಿ ಹೋಗಿದೆ ಆ ಸೀರೆ ಎಂದು ತಾನೇ ಕಬೋರ್ಡಿಂದ ಅವಳಿಗೊಂದು ಸೀರೆ ತೆಗೆದವ ಬಾ ಎಂದು ತಾನೇ ಅವಳ ಹೊತ್ತೊಯ್ದು ಮುಖ ತೊಳೆಸಿ ಸೀರೆ ಬದಲಾಯಿಸಲು ಸಹಾಯ ಮಾಡಿದ. ಚೋಟು ಊಟ ಎಂದು ಊಟ ತಂದ ಗಂಗಮ್ಮನ ಕೈಯಿಂದ ಊಟ ತೆಗೆದುಕೊಂಡವ ತಿನ್ನು ಎಂದು ತಾನೇ ಕೈ ತುತ್ತು ಕೊಟ್ಟು ತಿನ್ನಿಸಿದ. ಅವಳು ತಿನ್ನಿಸುವಷ್ಟು ತಿಂದವಳು ಇನ್ನೂ ಸ್ವಲ್ಪ ಎಂದಳು ಮೆಲ್ಲಗೆ. ತಲೆ ಆಡಿಸಿ ತರಲು ಹೋದರು ಗಂಗಮ್ಮ. ಇಷ್ಟೊಂದು ಹಸಿವಿಟ್ಕೊಂಡು ಹೋಗಿದ್ಲಂತೆ ಅಲ್ಲಿ ಊರುದ್ಧಾರ ಮಾಡೋಕೆ ಎಂದು ಗದರುತ್ತಲೇ ಮತ್ತೆ ತಿನ್ನಿಸಿದ. ನಾನೇನು ಮಾಡಲಿ ನಿಮ್ಮ ಮಗಳು ಎಂದು ತಿಂದವಳು ಮೆಲ್ಲಗೆ ಅವನ ಹೆಗಲಿಗೆ ಒರಗಿದಳು. ವಸಿ, ನಿಜವಾಗ್ಲೂ ಭಯ ಆಗಿತ್ತು ಎಂದು ಹೇಳಿದವಳ ಕಣ್ಣಿಂದ ನೀರು ಜಾರಿತು. ಬಾಯಿ ಮುಚ್ಕೊಂಡು ಮಲ್ಕೋ, ನನ್ನ ಉಸಿರು ಇರೋವರೆಗೂ ನಿನಗೂ ನನ್ನ ಮಗುಗೂ ಏನೂ ಆಗೋಕೆ ಬಿಡಲ್ಲ ಎಂದವ ಅವಳನ್ನು ಹಾಗೆ ಮಂಚದ ಮೇಲೆ ಒರಗಿಸಿದ. ಎಲ್ಲ ಚಿಂತೆ ತಲೆಯಿಂದ ತೆಗೆದು ಹಾಕಿ ಸುಮ್ಮನೆ ಮಲ್ಕೋ ಆಯ್ತಾ, ನಾನು ನಿನಗೇನಾಗೋಕ್ಕೂ ಬಿಡಲ್ಲ ಎಂದು ಅವಳ ಹಣೆಗೆ ಮುತ್ತಿಟ್ಟ. ನೀವು ಮಲ್ಗಿ ಎಂದು ಮುದ್ದಾಗಿ ಕೇಳಿದವಳಿಗೆ ಇಲ್ಲ ಎನ್ನಲಾಗದೆ ಅವಳ ಪಕ್ಕ ಉರುಳಿದ. ಅವನ ಎದೆಯ ಮೇಲೆ ತಲೆ ಇರಿಸಿದಳು. ಅಣ್ಣ ಹೇಳಿದಂತೆ ಆಯುಷ್ನ ರೂಮಿಗೆ ಕರೆತಂದಿದ್ದಳು ವೈಶಿಷ್ಠ. ಆಯು, ಏನಿದು, ಏನಿಷ್ಟು ದೊಡ್ಡ ಗಾಯ, ಬುಲೆಟ್ ಬೇರೆ ತಾಗಿದೆ ಅಂದ ದಾದಾ, ಏನಾಯಿತು ಎಂದು ಕೇಳಿದವಳ ಬಿಗಿದಪ್ಪಿ, ಅಮ್ಮ ಮೋಸ ಮಾಡಿಬಿಟ್ರು ವೈಶು, ನನ್ನಮ್ಮ ಮೋಸಗಾತಿ, ಕೊಲೆಗಾತಿ, ನನ್ನಮ್ಮ ಹುಟ್ಟುವ ಮುಂಚೆನೇ ಮಗುನ ಕೊಲ್ಲೋಕೆ ಹೋದ ಕೊಲೆಗಾತಿ ವೈಶು ಎಂದು ಕಣ್ಣೀರು ಸುರಿಸಿದ ಆಯುಷ್. ಮೊದಲೇ ಮೃದು ಸ್ವಭಾವದ ಹುಡುಗನವ, ತನ್ನ ತಾಯಿಯೇ ಮೋಸ ಮಾಡಿದಾಗ ಕುಗ್ಗಿ ಹೋಗಿದ್ದಾನೆ. ಈಗವನಿಗೆ ಹತ್ತು ಹಗುರಾಗಲು ಹೆಗಲೊಂದು ಬೇಕು. ಆ ಹೆಗಲು ವೈಶುಯದ್ದೇ. ಏನು ಹೇಳ್ತಿದೀಯ ಆಯು, ಅತ್ತೆ ಮೋಸನಾ, ದಾದನೂ ಹಾಗೆ ಹೇಳಿದ ಎಂದು ಗೊಂದಲದಿ ಕೇಳಿದವಳಿಗೆ ಎಲ್ಲ ಹೇಳಿದ. ಛೇ, ಅತ್ತೆ ಇಂಥವರ ನಂಬೋಕಾಗ್ತಿಲ್ಲ ಎಂದು ಅವಳು ಅಸಹ್ಯದ ಮುಖ ಮಾಡಿದಾಗ ನೊಂದು ಹೋದ ಇನ್ನು. ವೈಶು, ನನ್ನ ತಪ್ಪಿಲ್ಲ ಕಣೆ, ನನಗೇನೂ ಗೊತ್ತಿರಲಿಲ್ಲ ಎಂದು ಪುಟ್ಟ ಮಗುವಿನಂತೆ ಹೇಳಲು, ಈಗ ನಿನ್ನ ಮೇಲೆ ಅನುಮಾನ ಪಟ್ಟವರು ಯಾರು, ಕಣ್ಣೊರೆಸ್ಕೊ, ಮೊದಲು ಊಟ ಮಾಡಿ ರೆಸ್ಟ್ ಮಾಡು, ಆಮೇಲೆ ಮಾತಾಡೋಣ ಎಂದು ಅವನಿಗೆ ತುತ್ತು ಇಟ್ಟಳು. ಅವಳು ಕೊಟ್ಟ ತುತ್ತು ನುಂಗಿದವ ಕಣ್ತುಂಬಿಕೊಂಡ. ತನ್ನ ಪ್ರೀತಿ ಎಲ್ಲಿ ಕೈಜಾರಿ ಹೋಗುತ್ತದೆಯೋ ಎಂದು. ಮೊದಲೇ ವಸಿಷ್ಠನಿಗೆ ತನ್ನ ಕಂಡರಾಗದು, ಈಗ ತನ್ನ ಅಮ್ಮನೂ ಮೋಸಗಾತಿ ಎಂದರೆ ತನ್ನ ಪ್ರೀತಿ ತನಗೆ ದಕ್ಕುವುದಿಲ್ಲ ಎಂದು ನೊಂದು ಹೋದ. ನನ್ನೇನ ನೋಡ್ತೀಯ, ತಗೋ ಟ್ಯಾಬ್ಲೆಟ್ ಎಂದು ಅವನಿಗೆ ಮಾತ್ರೆ ನುಂಗಿಸಿ ಮಲಗಿಸಿದವಳು ಅವನ ಪಕ್ಕವೇ ಕುಳಿತು ಅವನ ತಲೆ ನೇವರಿಸುತ್ತಾ ಉಳಿದಳು. ಒಂದರ್ಧ ಗಂಟೆಯ ನಂತರ ಮಲಗಿದಳು ಮೈಥಿಲಿ. ಪುಟ್ಟ ಮಗುವೊಂದು ತನ್ನ ತಾಯಿಯನ್ನು ಬಿಡದಂತೆ ಅವಳ ಎದೆಗೆ ಹೊಚ್ಚಿಕೊಂಡು ಮಲಗುವಂತೆ ಮಲಗಿದ್ದಳು. ಅದನ್ನು ನೋಡಿ ಮುಗುಳ್ನಕ್ಕವ, ನಿನ್ಮೇಲೆ ಗೆರೆ ಬಿದ್ದರೂ ಅದನ್ನು ಮಾಡಿದವರ ಬಿಡಲ್ಲ ನಾನು. ಇನ್ನು ನಿನ್ನ ಕೆನ್ನೆಗೆ ಹೊಡೆದು ನನ್ನ ಮಗುನ ಕೊಲ್ಲೋಕೆ ನೋಡಿದವರನ್ನ ನಾನು ಸುಮ್ಮನೆ ಬಿಡ್ತೀನ ಮೈಥಿಲಿ ಎಂದು ತನ್ನ ಫೋನ್ ತೆಗೆದುಕೊಂಡು ಕ್ರೂರವಾಗಿ ನಗುತ್ತಾ ಎದ್ದು ಹೋದ. ಒಂದರ್ಧ ಗಂಟೆ ಯಶವಂತ್ಗೆ ಕರೆ ಮಾಡಿ ಏನು ಮಾಡಬೇಕು ಎಂದು ಹೇಳಿದವ ಅತ್ತಲಿಂದ ಅವನು ಹೇಳಿದ್ದು ಕೇಳಿ ನಿಟ್ಟುಸಿರು ಬಿಡುವ ಹೊತ್ತಿಗೆ, ಬೇಡ ಚಿಕ್ಕಮ್ಮ ಬೇಡ, ನನ್ನ ಪಾಪು ಪಾಪುಗೆ ಏನು ಮಾಡಬೇಡಿ ಎಂದು ಅಳುತ್ತಾ ಕನವರಿಸುತ್ತಾ ಭಯದಿ ಎದ್ದು ಕುಳಿತಳು ಮೈಥಿಲಿ. ನಾನು ಇಲ್ಲೇ ಇದ್ದೀನಿ ಮೈಥಿಲಿ, ಏನಾಗಲ್ಲ ಎಂದು ಓಡಿ ಬಂದವ ಅವಳ ತಬ್ಬಲು, ರೀ ರೀ ಚಿಕ್ಕಮ್ಮ ಚಿಕ್ಕಮ್ಮ ಅವರು ಅವರು ಎಂದು ಅಳುವವಳ ಕಣ್ಣೊರೆಸಿ, ಎಲ್ಲ ಮುಗೀತು ಮೈಥಿಲಿ, ನೋಡಿಲಿ ಏನೂ ಆಗಿಲ್ಲ ಎಂದು ಅವಳ ಕೆನ್ನೆ ತಟ್ಟಿದ. ಆಗ ಸರಿಯಾಗಿ ಕಣ್ಬಿಟ್ಟವಳಿಗೆ ನೀರು ಕುಡಿಸಿದ.
ನೀವ್ಯಾಕೆ ನನ್ನ ಬಿಟ್ಟು ಹೋದ್ರಿ? ನನಗೆ ಭಯ ಆಯಿತು. ನೀವು ನನ್ನ ಬಿಟ್ಟು ಹೋಗಬೇಡಿ ಪ್ಲೀಸ್ ಎಂದು ಅವನ ಬಿಗಿಯಾಗಿ ತಬ್ಬಿದಳು, ಗಾಳಿಯೂ ಜಾಗ ಬಿಡದಂತೆ. ಮೈತು ನೋಡಿಲ್ಲಿ, ನಿಧಾನ ಉಸಿರಾಡು ಮೊದಲು. ನಾನೆಲ್ಲೂ ಹೋಗಿಲ್ಲ, ಹೋಗೋದೂ ಇಲ್ಲ, ನಿನ್ನೊಳಗೆ ಇದ್ದೀನಿ ಆಯ್ತಾ? ಇವಾಗ ಜಾಣೆ ಥರ ಮಲಗು ಎಂದು ಅವಳ ಮತ್ತೆ ಮಲಗಿಸಿದ. ಈ ಬಾರಿ ಮೊದಲಿಗಿಂತಲೂ ಬಿಗಿಯಾಗಿ ತಬ್ಬಿ ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡಿ ಎಂದು ಪದೇ ಪದೇ ಹೇಳುತ್ತಲೇ ಮಲಗಿದಳು. ಇಷ್ಟೊಂದು ಹೆದರೋ ಥರ ಮಾಡಿದವರನ್ನು ಪ್ರತಿ ಕ್ಷಣ ಎದುರಿಸ್ತೀನಿ ಎಂದು ಮನದಲ್ಲೇ ಶಪಥಗೈದ. ಸಂಜೆ ಅವಳು ಏಳುವವರೆಗೂ ತಾನು ಎದ್ದಿರಲಿಲ್ಲ ವಸಿಷ್ಠ. ಮೊದಲೇ ಭಯಗೊಂಡಿದ್ದಾಳೆ ಎಂದು ಮೆಲ್ಲಗೆ ಎಚ್ಚರ ಆದವಳು ತನ್ನ ಗಂಡನ ನೋಡಿ, ಸಾರಿ ವಸಿ, ನನ್ನಿಂದ ಬರೀ ನೋವು, ಹುಡುಕಾಟ, ಕಿತ್ತಾಟ, ಹೊಡೆದಾಟ, ಜಗಳ. ನಾನು ಬಂದಮೇಲೆ ನಿಮ್ಮ ಜೀವನದಲ್ಲಿ ನೋವೇ ಆಗೋಯ್ತಲ್ವ ವಸಿಷ್ಠ ಎಂದು ಕಣ್ತುಂಬಿಕೊಂಡವಳ ಕಣ್ಣೊರೆಸಿ, ನಾನು ಅವತ್ತೇ ಹೇಳಿದ್ದೀನಿ ಹೆಂಡ್ತಿ, ಕೋಪ, ದ್ವೇಷ, ಸಿಟ್ಟು ಅಂತ ಇದ್ದವನ ಬದುಕಲ್ಲಿ ನೀನು ಬಂದಮೇಲೆ ಖುಷಿ ಅಂತ ಬಂದಿದ್ದು. ಆದರೂ ಈ ಥರ ಮಾತಾಡಿ ಯಾಕೆ ನನಗೆ ಕೋಪ ತರಿಸ್ತೀಯಾ? ಸುಮ್ಮನೆ ಮಲ್ಕೋ, ಎಲ್ಲ ಇವತ್ತಿಗೆ ಮುಗೀತು, ಜೀವನ ಮತ್ತೊಮ್ಮೆ ಶುರು ಮಾಡೋಣ ಎಂದ ಗಂಡನ ಮೇಲೆ ಮತ್ತಷ್ಟು ಪ್ರೀತಿ ಹೆಚ್ಚಾಯಿತು ಅವಳಿಗೆ. ನಿದ್ದೆ ಆಯಿತು, ನಾನು ಅತ್ತೆ ಜೊತೆ ಮಾತಾಡಬೇಕು, ಅವ್ರು ಯಾಕೆ ಮನೆ ಬಿಟ್ಟು ಹೋದರು ಅಂತ ನಾನು ತಿಳ್ಕೋಬೇಕು ಎಂದು ಮೇಲೆದ್ದವಳ ಕೈ ಹಿಡಿದು, ಯಾಕೆ ಮೈಥಿಲಿ ಈ ಥರ ಮಾಡ್ತೀಯಾ? ಮಗನ ಮೇಲೆ ಪ್ರೀತಿ ಇದ್ದಿದ್ರೆ ಎಂಥ ನೋವಾದರೂ ಸಹಿಸ್ಕೊಂಡು ನನ್ನ ಜೊತೆಗೆ ಇರ್ತಿದ್ರು, ಹೀಗೆ ಓಡಿ ಹೋಗ್ತಿರ್ಲಿಲ್ಲ. ನಿನ್ನೆ ನೋಡು, ಅಷ್ಟು ಕಷ್ಟಪಟ್ಟು ಮಗುಗಾಗಿ ಹೊಡೆದಾಡಿದೆ, ಆದರೆ ಅವ್ರ್ಯಾಕೆ ಹೋದರು? ಅದೇನೇ ಇರಲಿ, ಅವ್ರು ಬೇಡ ಅಷ್ಟೇ ಎಂದವನ ಮಗುವ ಬೊಗಸೆಯಲ್ಲಿ ಹಿಡಿದು, ವಸಿ ನಾನು ಹೇಳೋದು ಕೇಳಿ, ನನಗೆ ನೀವು ಬಂದೇ ಬರ್ತೀರಾ ಅನ್ನೋ ನಂಬಿಕೆ ಇತ್ತು. ಅವರು ನನ್ನ ಮಗುಗೆ ಏನು ಮಾಡೋಕ್ಕಾಗಲ್ಲ ಅನ್ನೋ ಧೈರ್ಯ ಇತ್ತು. ಯಾಕೆಂದರೆ ಮಗು ಹೊಟ್ಟೆಯಲ್ಲಿತ್ತು. ಇನ್ನೂ ಮೂರು ತಿಂಗಳ ಕೂಸು ಉಳಿಸಿಕೊಳ್ಳಲು ನಾನು ಎಷ್ಟು ಪರದಾಡಿದ್ದೀನಿ. ಅದರ ಮೇಲೆ ಇಬ್ಬರಿಗೂ ಬೆಟ್ಟದಷ್ಟು ಪ್ರೀತಿ ಇದೆ, ಕನಸಿದೆ. ಆದರೆ ಅತ್ತೆ ವಿಷಯ ಬೇರೆ ವಸಿಷ್ಠ, ಅವರಿಗೆ ಯಾರು ಮೆಂಟಲಿ ಟಾರ್ಚರ್ ಕೊಟ್ಟಿದ್ದಾರೆ. ನನಗಾದರೆ ನೀವು ಯಾವುದೇ ಸಂದರ್ಭದಲ್ಲೂ ಜೊತೆ ಇರ್ತೀರಾ ಅನ್ನೋ ಭರವಸೆ ಇತ್ತು. ಆದರೆ ಮಾವ ಮಾವನಿಗೆ ಆಗ ಅನನ್ಯ ಮೇಲೆ ವ್ಯಾಮೋಹ ಇತ್ತು. ಅವರು ಅತ್ತೆ ಪರ ನಿಲ್ತಾ ಇರಲಿಲ್ಲ. ಆದರೆ ನಿಮ್ಮನ್ನು ಬಿಟ್ಟು ಅವರೇಕೆ ಹೋದರು ಅನ್ನೋದು ನಾವು ತಿಳ್ಕೊಬೇಕಲ್ವಾ? ಅವರಿಗೇನು ತುಂಬ ಆಯಸ್ಸಿಲ್ಲ ವಸಿಷ್ಠ, ಇನ್ನೊಂದೇ ತಿಂಗಳಷ್ಟೇ ಎಂದು ನಿಧಾನವಾಗಿ ತಿಳಿ ಹೇಳಿದಾಗ ತಲೆ ಆಡಿಸಿದ. ನಂಗೆ ಗೊತ್ತಿತ್ತು ನನ್ನ ಗಂಡ ಜಾಣ ಅಂತ. ನೋಡಿ ವಸಿ, ಮೂರು ತಿಂಗಳು ಮಗು ಮೇಲೆ ನಿಮಗೆ ಇಷ್ಟೊಂದು ಪ್ರೀತಿ ಇದೆ, ಆದರೆ ಒಂಬತ್ತು ತಿಂಗಳು ಹೊತ್ತು ಮೂರು ವರ್ಷ ಎದೆಲಿ ಇಟ್ಕೊಂಡು ಸಾಕಿದ ಅವರಿಗೆಷ್ಟು ಪ್ರೀತಿ ಇರಬೇಕು ನಿಮ್ಮ ಮೇಲೆ, ಅವರೆಷ್ಟು ಒದ್ದಾಡಿರ್ಬೋದು ನಿಮ್ಮಿಂದ ದೂರ ಆಗಿ. ಬನ್ನಿ ಇವತ್ತೆಲ್ಲ ಮುಗಿಸಿಬಿಡೋಣ ಎಂದಳು ಖುಷಿಯಿಂದ. Thank you ಹೆಂಡ್ತಿ, thank you so much. ಇಷ್ಟೊಂದು ತಾಳ್ಮೆಯಿಂದ ಪ್ರೀತಿಯಿಂದ ನನಗೆ ತಿಳಿ ಹೇಳೋರು ಯಾರೂ ಇರಲಿಲ್ಲ ಎಂದು ಅವಳನ್ನು ಬಿಗಿದಪ್ಪಿದ. ಆಯಿತು ಆಯಿತು, ನಿಮ್ಮಿಂದ ನಾನು ಇಷ್ಟೆಲ್ಲ ಪ್ರೀತಿ ಪಡ್ಕೊಂಡಿದ್ದೀನಿ ಎಂದು ನಕ್ಕಾಗ ಅವಳ ಹಣೆಗೆ ತುಟಿ ಸೋಕಿಸಿದವ, ನನಗೆ ತಾಯಿ ಪ್ರೀತಿ ಕೊಡು ಅಂದಿದ್ದೆ, ಆದರೆ ನೀನು ತಾಯಿನೇ ಕೊಡಿಸ್ತಿದೀಯಾ ಎಂದವ ಅವಳನ್ನು ಹೊತ್ತು ನಡೆದ. ಮೈಥಿಲಿ ಈಗ ಹೇಗಿದೀಯಮ್ಮ ಎಂದು ಪ್ರೀತಿಯಿಂದ ಕೇಳಿದರು ವಸು. ಅಜ್ಜಿ ನಾನು ಓಕೆ, ಆದರೆ ನಿಮ್ಮ ಮೊಮ್ಮಗನೇ ನನ್ನ ನಡೆಯೋಕ್ಕೂ ಬಿಡ್ತಿಲ್ಲ ಎಂದು ಮುದ್ದಾಗಿ ದೂರಿದಾಗ, ಕಾಲಿಗೆ ಪಟ್ಟ ಹಾಕಿರೋದು ಮರೆತಿರೋ ಹಾಗಿದೆ, ಎರಡು ಕಾಲು ಮುರಿದು ಕೈಗೆ ಕೊಡ್ಲಾ ಎಂದ ಕೆಂಗಣ್ಣು ಮಾಡಿ. ಈಗಷ್ಟೇ ಎಷ್ಟು ಪ್ರೀತಿಯಿಂದ ಮಾತಾಡಿದ್ರಿ, ಈಗ ನೋಡಿ ಒಳ್ಳೆ ವಿಲನ್ ಥರ ಲುಕ್ ಕೊಡ್ತೀರಾ ಎಂದು ಮೋತಿ ತಿರುವಿದಳು. ಎಲ್ಲವ ದೂರದಲ್ಲೇ ನಿಂತು ನೋಡುತ್ತಿದ್ದರು ಪರಿಮಳ. ಅವರ ನೋಡಿ ದೀಕ್ಷಾ ಗುಬ್ಬಿ ಮರಿಯಂತೆ ನಿಂತಿದ್ದಳು. ಅದ್ವಿಕ್ ತನ್ನ ಬಿಗುಮಾನ ಬಿಟ್ಟು ತಲೆ ತಗ್ಗಿಸಿದ್ದ. ಅತ್ತೆ ಬನ್ನಿ ಇಲ್ಲಿ ಎಂದಳು ಸರಿಯಾಗಿ ಕೂತು. ಅವರ ಕರೆದಿದ್ದೆ ಮೆಲ್ಲಗೆ ಅವಳ ಎದುರು ನಿಂತರು. ನಂದನ್ ಹಿಂದಿಗೆ ನಿಂತು ನೋಡುತ್ತಿದ್ದ. ಒಂದು ನಿಮಿಷ ಅತ್ತೆ, ದೀಕ್ಷಾ ಮಾವನ್ನ ತಾತನ್ನ ಕರೆ, ವೈಶು ಆಯುಷಣ್ಣನ ಕರೆದುಕೊಂಡು ಬಾ ಎಂದಳು ಗಂಭೀರವಾಗಿ. ಅವರಿಬ್ಬರು ಹೋದರೆ ವಸಿಷ್ಠ ತನ್ನ ಮಡದಿಯ ಪಕ್ಕ ಕುಳಿತು ಅವಳ ಕೈ ಹಿಡಿದ.
ಏನಮ್ಮ ಮೈಥಿಲಿ ಎಂದರು ಅವರ ಮುಂದಿನ ಪ್ರಶ್ನೆಯ ಬಗ್ಗೆ ಅರಿವಿದ್ದರು. ಇರಿಯತ್ತೆ ಎಂದವಳು ತಾತ ಬಂದಿದ್ದೆ ಹೇಳಲು ನೋಡಿದರೆ ಅವಳ ಕೈ ಹಿಡಿದು ಕೂರಿಸಿದ ವಸಿಷ್ಠ, ಹೇಳಿ ಅತ್ತೆ, ಇಷ್ಟು ಪ್ರೀತಿ ಮಾಡೋ ಕುಟುಂಬವನ್ನು ಮಗನನ್ನು ಬಿಟ್ಟು ಹೋಗಿದ್ದು ಯಾಕೆ ಎಂದಳು ಅವರ ಕಣ್ಣಲ್ಲಿ ಕಣ್ಣಿಟ್ಟು. ಇದೆಲ್ಲ ಇವಾಗ ಯಾಕಮ್ಮ ಎಂದು ಎದ್ದು ಹೊರಡಲು ನೋಡಿದರು. ಅತ್ತೆ, ನೀವೀಗ ನಿಜ ಹೇಳದೆ ಹೋದರೆ ನನ್ನ ಮಗುವಿನ ಮೇಲಾಣೆ ಎಂದಳು ಒಡಲ ಮೇಲೆ ಕೈಯಿಟ್ಟು. ಹೆಂಡ್ತಿ ಎಂದು ಕೂಗಿದ ವಸಿಷ್ಠ, ಇಷ್ಟ ಇದ್ದರೆ ಹೇಳ್ತಾಳೆ ಬಿಡು, ನೀನ್ಯಾಕೆ ನನ್ನ ಮಗು ಮೇಲೆ ಆಣೆ ಮಾಡ್ತೀಯಾ? ಮಗನೇ ಮುಖ್ಯ ಅಲ್ಲ ಅಂತ ಬಿಟ್ಟು ಹೋದವರು ಅವರು, ಅಂಥದ್ರಲ್ಲಿ ನನ್ನ ಮಗು ಮೇಲೆ ಕಾಳಜಿ ಪ್ರೀತಿ ಇರುತ್ತಾ ಎಂದು ಗಡುಸಾಗಿ ನುಡಿದಾಗ ಅಳುತ್ತಾ ಕುಸಿದು ಕುಳಿತರು ಪರಿಮಳ. ಹೌದು, ನಾನು ಕೆಟ್ಟ ತಾಯಿ, ನಾನು ಕೆಟ್ಟ ಅಮ್ಮ, ನಾನು ಕೆಟ್ಟ ಸೊಸೆ ಎಂದು ಹಣೆ ಚಚ್ಚಿಕೊಂಡು ಅಳುತ್ತಿದ್ದವರ ಸಮಕ್ಕೆ ಕುಳಿತು, ಇಲ್ಲ ಅತ್ತೆ, ಇದಕ್ಕೆಲ್ಲ ಕಾರಣ ನೀವಲ್ಲ ಅಂತ ನನಗೆ ಗೊತ್ತಾಯಿತು, ಆದರೆ ಸರಿಯಾಗಿ ಕಾರಣ ಹೇಳಿ. ನೀವೀಗ ಹತ್ರ ಆರೋಗ್ಯ ಮತ್ತಷ್ಟು ಹಾಳಾಗುತ್ತೆ, ಪ್ಲೀಸ್ ಅಳಬೇಡಿ ಎಂದು ಅವರ ಕೈ ಬಿಡಿಸಿ ಕಣ್ಣೊರೆಸಿದಳು. ಇಲ್ಲ ಕಣಮ್ಮ, ಯಾರದೋ ಬೆದರಿಕೆಗೆ ಹೆದರಿ ಮಗನನ್ನು ಬಿಟ್ಟು ಓಡಿ ಹೋದ ಪಾಪಿ ನಾನು ಎಂದು ಮತ್ತಷ್ಟು ಅಳುವಾಗ ಅವರ ಉಸಿರಾಟ ಏರುಪೇರಾಗಿತ್ತು. ಅವರಿಗೆ ನೀರು ಕುಡಿಸಿದ ಮೈಥಿಲಿ, ಬೇಡ ಅತ್ತೆ, ಇನ್ನೂ ನಿಜ ಮುಚ್ಚಿಡೋದು ಬೇಡ, ನನಗೆ ಅರ್ಧ ನಿಜ ಗೊತ್ತು, ಆದರೆ ನೀವ್ಯಾಕೆ ನಿಮ್ಮದಲ್ಲದ ತಪ್ಪನ್ನು ನಿಮ್ಮ ಮೇಲೆ ಹಾಕ್ಕೊಂಡ್ರಿ? ನೀವ್ಯಾಕೆ ವಸಿಷ್ಠ ಅವರನ್ನು ಬಿಟ್ಟು ವೈಶಿಷ್ಠನ ಕರೆದುಕೊಂಡು ಹೋದ್ರಿ? ಆಮೇಲೆ ಎರಡು ವರ್ಷ ಎಲ್ಲಿದ್ರಿ? ಇದಕ್ಕೆಲ್ಲ ಉತ್ತರ ಹೇಳಿ ಸಾಕು, ಮತ್ತೆ ನಾನೇನು ಕೇಳಲ್ಲ ಎಂದಳು ಸಮಾಧಾನವಾಗಿ. ಹೇಳ್ತೀನಿ ಕಣಮ್ಮ, ಈ ನಿಜ ನನ್ನ ಜೊತೆಗೆ ಮಣ್ಣಾಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಸತ್ಯ ಹೇಳ್ತೀನಿ ಎಂದವರು ಮೇಲೆದ್ದು, ನೀನು ಮೇಲೆ ಕೂರಮ್ಮ, ಈ ಸಮಯದಲ್ಲಿ ಆರೋಗ್ಯ ಮುಖ್ಯ ಎಂದು ವಸಿಷ್ಠನ ಪಕ್ಕ ಕೂರಿಸಿ, ಇದಕ್ಕೆಲ್ಲ ಕಾರಣ ಆರಾಧನಾ ಅಂತ ನಿಮ್ಗಾಗಲೇ ಗೊತ್ತಿರಬೇಕು ಅಲ್ವಾ ಎಂದು ಮೈಥಿಲಿಯ ನೋಡಲು ಹೌದೆಂದು ತಲೆ ಆಡಿಸಿದಳು. ಹ್ಞೂ, ನಿಮ್ಮ ಅವನು ಹೇಳಿರಬೇಕು ಯಾವ ಕಾರಣಕ್ಕೆ ನನಗೆ ಹಿಂಸೆ ಕೊಡ್ತಿದ್ರು ಅಂತ ಎಂದಾಗ ಅದಕ್ಕೂ ತಲೆ ಆಡಿಸಿದಳು. ಆದರೆ ನಮಗೆ ಗೊತ್ತಿಲ್ಲ, ಎಲ್ಲ ಸರಿಯಾಗಿ ಮೊದಲಿಂದ ಹೇಳೋ ಕೇಳು ಮೈಥಿಲಿ ಎಂದ ವಸಿಷ್ಠ. ಹಾಂ ಹೇಳ್ತೀನಿ ಎಂದು ನೋವಿನ ನಗೆ ನಕ್ಕವರು, ನನಗಾಗ ವೈಶು ಪ್ರೆಗ್ನೆಂಟ್ ಆಗಿದ್ದೆ, ಆಗ ಇವರು ಕೆಲವು ಫೋಟೋಸ್ ತೋರಿಸಿ ನನ್ನ ಮೇಲೆ ಅಕ್ರಮ ಸಂಬಂಧದ ಆರೋಪ ಮಾಡಿದರು ಎಂದು ರಘುನಾಥ್ ನೋಡಲು ತಲೆ ತಗ್ಗಿಸಿದರು ರಘುನಾಥ್. ಆಗ ನಾನು ಅದನ್ನು ಒಪ್ಪಲಿಲ್ಲ. ಒಂದಷ್ಟು ದಿನ ಹೊಡೆದು ಬಡಿದು ಹಿಂಸೆ ಕೊಟ್ಟರು, ಆದರೂ ನಾನು ಹೆದರಲಿಲ್ಲ. ಹೇಗೋ ವೈಶು ಡೆಲಿವರಿ ಆಯಿತು. ಆಗ ಒಂದೆರಡು ದಿನ ಚೆನ್ನಾಗೇ ಇದ್ದರು. ಆಗ ಮತ್ತೊಂದು ಫೋಟೋ ತೊಗೊಂಡು ಬಂದರು, ಆಗಲೂ ನಾನು ಒಪ್ಪಲಿಲ್ಲ. ಆದರೆ ವೈಶುಗೆ ಒಂದೆರಡು ತಿಂಗಳ ಹೊತ್ತಿಗೆ ನನಗೊಂದು ಫೋನ್ ಕರೆ ಬಂತು, ನಿನ್ನ ಮಗ ವಸಿಷ್ಠ ನನ್ನ ವಶದಲ್ಲಿದ್ದಾನೆ ಅಂತ. ಆಗ ಎದುರು ಎಲ್ಲ ಕಡೆ ಹುಡುಕಿದೆ, ನಿಜವಾಗಿಯೂ ಅವನಲ್ಲಿ ಇರಲಿಲ್ಲ. ಆಗ ಭಯ ಆಗಿ ಮತ್ತೆ ಅವರಿಗೆ ಕರೆ ಮಾಡಿದೆ. ಆಮೇಲೆ ವಸಿಷ್ಠ ಮನೆಗೆ ಬಂದ. ಕೇಳಿದರೆ ರನ್ನಿಂಗ್ ರೇಸ್ ಇತ್ತಮ್ಮ, ಹೋಗಿದ್ದೆ ಅಂದ. ಆಗ ನಿರಳ ಆದೆ. ಆದರೆ ಒಂದೆರಡು ಬಾರಿ ಮತ್ತೆ ಅದೇ ಥರ ಕಾಲ್ ಮಾಡೋರು. ಮೂರನೇ ಬಾರಿ ನಿನ್ನ ಗಂಡನ ಬಳಿ ನಿನಗೆ ಅಕ್ರಮ ಸಂಬಂಧ ಇದೆ ಅಂತ ಒಪ್ಕೋಬೇಕು, ಇಲ್ಲ ಅಂದರೆ ಮಗನ ಬದುಕಿ ಬರಲ್ಲ ಅಂತ ಹೆದರಿಕೆ ಹಾಕಿದ್ರು. ನಾನು ಭಯ ಪಡಲಿಲ್ಲ, ಇದೆಲ್ಲ ಕಾಮನ್ ಅಲ್ವಾ ಅಂತ. ಆದರೆ ಅವತ್ತು ಚೋಟು ಮನೆಗೆ ಬಂದಾಗ ಅವನ ಮೇಲೆ ಗಾಯ ಆಗಿದ್ವು. ಆದರೂ ಆ ಆಪಾದನನ ನಾನು ಒಪ್ಪಲಿಲ್ಲ. ಒಂದೆರಡು ದಿನದ ನಂತರ ಆಡುತ್ತಿದ್ದ ನನ್ನ ಮಗಳು ಕಾಣೆ ಆದ್ಲು. ಅವಳನ್ನೂ ಕೊಲ್ಲುವ ಬೆದರಿಕೆ ಹಾಕಿದ್ರು. ರಘುವರ ಹತ್ತಿರ ಹೇಳೋಣ ಅಂದರೆ ಅವರಾಗಲೇ ಕುಡಿದು ಬಂದು ಹಿಂಸೆ ಕೊಡೋರು. ವಸು ಅಮ್ಮನ ಬಳಿ ಹೇಳೋಣ ಅಂದರೆ ಅವರಿಗೆ ಹೇಳಿದರೆ ಅವರನ್ನು ದೇವಸ್ಥಾನಕ್ಕೆ ಹೋದರೆ ಮರಳಿ ಬರಲ್ಲ ಅಂತ ಬೆದರಿಕೆ ಹಾಕಿದ್ರು. ಯಾರು ನೀವು, ಯಾಕಿಗೆ ಕಾಟ ಕೊಡ್ತಿದ್ದೀರಾ, ನಾನು ನಿಮಗೇನಾದರೂ ತೊಂದರೆ ಕೊಡ್ತಿದ್ದೀರಾ ಅಂತ ಕೇಳಿದೆ.
ಅದಕ್ಕವರು ಉತ್ತರ ಕೋಪ, ಸೇಡು, ಆದರೆ ಯಾಕೆ ಏನೂ ಗೊತ್ತಿಲ್ಲ. ಅದಕ್ಕೆ ತಕ್ಕಂತೆ ನಾನು ಅಫೇರ್ ಇದೆ ಅಂತ ಒಪ್ಕೊಂಡೆ. ನನಗೂ ರಘುಗೂ ದೊಡ್ಡ ಜಗಳ ಆಯಿತು. ಅವತ್ತೇ ಮನೆ ಬಿಟ್ಟು ಹೊರಟೆ ಎಂದು ನಿಟ್ಟುಸಿರು ಬಿಟ್ಟರು. ಆದರೆ ಅಲ್ಲಿ ತುಂಬಿದ್ದು ಒಂದು ನೀರವ ಮೌನ. ಆ ಮೌನವ ಭೇದಿಸುವ ಕೆಲಸ ಯಾರೂ ಮಾಡಲಿಲ್ಲ. ಅತ್ತೆ, ನೀನು ವಸಿಷ್ಠ ಅವರನ್ನು ಯಾಕೆ ಬಿಟ್ಟು ಹೋಗಿದ್ದು? ಅವರನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗ್ಬೋದಿತ್ತಲ್ಲ ಎಂದಳು ಮೆಲ್ಲಗೆ ಮೈಥಿಲಿ. ಅಮ್ಮನಿಲ್ಲದೆ ಅವನು ಅನುಭವಿಸಿದ ಕಷ್ಟ ಅವನ ಬಾಯಿಂದಲೇ ಕೇಳಿದ್ದಳಲ್ಲ. ಹೌದು ಮೈಥಿಲಿ, ಆದರೆ ನಾನು ನನ್ನ ಮಗನ ಬಿಟ್ಟು ಹೋಗಿದ್ದೆ ಬೇರೆ ಕಾರಣಕ್ಕೆ ಎಂದಾಗ ಕಣ್ತುಂಬಿಕೊಂಡು ಅವರನ್ನೇ ನೋಡಿದ ವಸಿಷ್ಠ, ನಾನು ಅವನನ್ನು ಕರೆದುಕೊಂಡು ಹೋಗಿದ್ರೆ ಇವರು ಮಾಡಿದ ಆಪಾದನೆ ನಿಜ ಆಗ್ತಿತ್ತು. ಎರಡೂ ಮಕ್ಕಳು ಅಕ್ರಮ ಸಂಬಂಧ ಅಂತಾಗ್ತಿತ್ತು. ಅದಲ್ಲದೆ ಆ ಟೈಮಲ್ಲಿ ನನಗೆ ಅಮ್ಮನೂ ಇರಲಿಲ್ಲ. ಎಲ್ಲಿ ಹೋಗೋದು ಏನು ಮಾಡೋದು ಅಂತಲೂ ಗೊತ್ತಾಗಲಿಲ್ಲ. ಆಗ ಎರಡೂ ಮಕ್ಕಳನ್ನು ಕರೆದುಕೊಂಡು ಹೋಗಿ ಸಾಕೋಕೆ ಆಗ್ತಿರ್ಲಿಲ್ಲ ಅನ್ನೋ ಯೋಚನೆ. ವೈಶು ಆಗ ಮೂರು ತಿಂಗಳು ಮಗು ಆಗಿರದೆ ಹೋಗಿದ್ರೆ ಅವಳನ್ನು ವಸು ಅಮ್ಮನ ಬಳಿ ಬಿಟ್ಟು ಜೀವನೇ ಬಿಡ್ತಿದ್ದೆ. ಆದರೆ ಅವಳನ್ನು ಸಾಕೋ ಹೊಣೆ ಇತ್ತಲ್ವಾ, ಅದಕ್ಕೆ ಅವಳೊಬ್ಬಳನ್ನು ಕರೆದುಕೊಂಡು ಹೋದೆ. ಅದಕ್ಕಿಂತ ಮುಖ್ಯ ಉದ್ದೇಶ ಬಂದಿತ್ತು ಎಂದು ತನ್ನ ಮಗುವ ನೋಡಿ, ನನ್ನ ಮಗ ದೊಡ್ಡವನಾದ ಮೇಲೆ ಈ ಅಮ್ಮ ಏನೂ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡ್ತಾರೆ. ನನ್ನ ಹುಡುಕಿ ಬಂದೇ ಬರ್ತಾನೆ, ನನ್ನ ಮೇಲೆ ನಂಬಿಕೆ ಇಡ್ತಾನೆ, ನನ್ನ ಮೇಲೆ ಆಪಾದನೆ ಹೊರಿಸಿದ ಪ್ರತಿಯೊಬ್ಬರ ಮುಖದ ಮೇಲೆ ಹೊಡೆದು ನನ್ನಮ್ಮ ಪತಿವ್ರತೆ, ನಾನು ನನ್ನಮ್ಮನ ಮಗ ಅಂತ ಹೇಳ್ತಾನೆ ಅನ್ನೋ ಕಾರಣಕ್ಕೆ ಅವನನ್ನು ಬಿಟ್ಟು ಹೋಗಿದ್ದೆ ಎಂದಾಗ ವಸಿಷ್ಠನ ದುಃಖದ ಕಟ್ಟೆ ಹೊಡೆದಿತ್ತು. ಅವನು ನನ್ನ ನಂಬಿಕೆ ಉಳಿಸ್ಕೊಂಡ, ನನ್ನ ಹುಡುಕಿ ಬಂದ ಕೂಡ. ಆದರೆ ನಾನೇ ಅವನಿಗೆ ಅವಮಾನ ಮಾಡಿ ಕಳಿಸಿದೆ. ಪರಿ ಪರಿ ಅಮ್ಮ, ನನಗೆ ಅನನ್ಯ ತುಂಬ ಹೊಡಿತಾಳೆ ಅಮ್ಮ ಅಂತ ಹೇಳ್ತಿದ್ರು ಅವನನ್ನು ದೂರ ತಳ್ಳಿದೆ ಎಂದು ಬಿಕ್ಕಿ ಬಿಕ್ಕಿ ಅತ್ತರು. ಅತ್ತೆ ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಪ್ಲೀಸ್ ಎಂದು ಅವರ ಸಮಾಧಾನ ಮಾಡಿದರು. ಆದರೆ ವಸಿಷ್ಠನ ಬಾಯಿಯಿಂದ ಒಂದೇ ಒಂದು ಪದ ಆಚೆ ಬರುತ್ತಿಲ್ಲ. ಹೇಗಮ್ಮ ಸಮಾಧಾನ ಮಾಡ್ಕೊಳ್ಳಿ, ಗುಂಡು ಗುಂಡು ಇದ್ದ ನನ್ನ ಮಗ ಕಡ್ಡಿ ಥರ ಆಗಿರೋದು ನೋಡಿನೂ ನಾನವನ ಅಪ್ಪಿ ಮುದ್ದಿಸಿ ಉಣಿಸಲಿಲ್ಲ ಎಂದು ಇನ್ನೂ ಅತ್ತರು. ಆದರೆ ಯಾಕೆ ಅತ್ತೆ ಇಷ್ಟೆಲ್ಲ ಮಾಡೋ ಬದಲು ಅವರು ದೊಡ್ಡವನಾದಾಗ ನಿಜ ಹೇಳಿದ್ರೆ ಆಗ್ತಿತ್ತು ಎಂದು ಕೇಳಿದಳು ಮೈಥಿಲಿ. ಇಲ್ಲಮ್ಮ, ಅವನು ಬಂದಿದ್ದು ನೋಡಿ ಓಡಿ ಬರ್ತಿದ್ದ ನನಗೆ ಅಡ್ಡ ಬಂದು ಅವನನ್ನು ಮುದ್ದಿಸಿ ಮಾತನಾಡಿಸಿದ್ರೆ ಇವತ್ತೇ ಈ ನಿನ್ನ ಮಗಳು ಹೆಣ ಆಗಿಬಿಡ್ತಾಳೆ ಅಂತ ಹೆದರಿಸಿದ್ಲು ಕಣಮ್ಮ ಆರಾಧನಾ. ಅದಕ್ಕೆ ಅವನ ಜೊತೆ ಒರಟಾಗಿ ಮಾತನಾಡಿದೆ ಎಂದರು ಬಿಕ್ಕುತ್ತಲೇ. ಅಂದರೆ ಅತ್ತೆ ಆರಾಧನೆನೇ ಮೋಸ ಮಾಡ್ತಿರೋದು ಅಂತ ನಿಮಗೆ ಗೊತ್ತಿತ್ತಾ ಎಂದು ಆಶ್ಚರ್ಯದಿಂದ ಕೇಳಿದು. ಮನೆ ಬಿಟ್ಟು ಹೋದಾಗ ಗೊತ್ತಿರಲಿಲ್ಲ ಕಣಮ್ಮ. ಆಗ ಏನೋ ಮಾಡಿ ಎರಡು ವರ್ಷ ಯಾವುದೋ ಫ್ಯಾಕ್ಟ್ರಿಯಲ್ಲಿ ಕೆಲಸಕ್ಕೆ ಸೇರಿದೆ. ದೂರ ಹೋದರೆ ಮಗನನ್ನು ನೋಡೋಕ್ಕಾಗಲ್ಲ ಅಂತ. ಆದರೆ ಅದೇ ತಪ್ಪು ನಾನು ಮಾಡಿದ್ದು. ಅದೊಂದು ಇಲ್ಲಿಗಲ್ ಕೆಮಿಕಲ್ ಫ್ಯಾಕ್ಟ್ರಿ. ಅದರಿಂದ ಬಂದ ಕೆಮಿಕಲ್ಸ್ ಮೇಲೆ ಕುಡಿದೆ ನನಗೆ ಕ್ಯಾನ್ಸರ್ ಬಂದಿದ್ದು. ಎರಡು ವರ್ಷ ಆದಮೇಲೆ ಅದರ ಮೇಲೆ ರೈಡ್ ಆಗಿ ಮುಚ್ಚಿಬಿಟ್ರು. ಆಗ ನನ್ನ ಮಗನ ಜೊತೆ ಇರಬೇಕು, ಇಲ್ಲ ಅವನನ್ನು ಕರೆದುಕೊಂಡು ಹೋಗಬೇಕು ಅಂತ ವಾಪಸ್ ಮನೆಗೆ ಬಂದಾಗ ಆಗಲೇ ರಘು ಅನನ್ಯನ ಮದುವೆ ಆಗಿ ಅದ್ವಿ ಕೊಟ್ಟಿದ್ದ. ಅವರ ಮಧ್ಯೆ ಬರೋದು ಬೇಡ ಅಂತ ಎಲ್ಲೆಲ್ಲೋ ಅಲಿತಾ ಇರಬೇಕಾದ್ರೆ ಆರಾಧನಾ ಬಂದು ನನ್ನ ಮನೆಯಲ್ಲಿ ಇರುವಂತೆ ಬಾ ಅಂತ ಕರೆದ್ಲು. ಮೊದಲು ಅವಳ ಉದ್ದೇಶ ಗೊತ್ತಿರದ ಕಾರಣ ವೈಶು ಭವಿಷ್ಯಕ್ಕೋಸ್ಕರ ಹೋದೆ. ಆದರೆ ಅಲ್ಲಿಗೆ ಹೋದ್ಮೇಲೆ ನನಗೆ ನಿಜವಾದ ನರಕ ಶುರು ಆಗಿದ್ದು ಎಂದವರು ನೀರು ಕುಡಿದು ಸಮಾಧಾನ ಮಾಡಿಕೊಂಡರು. ಇಷ್ಟಾದರೂ ವಸಿಷ್ಠ ಏನೊಂದು ಹೇಳುತ್ತಿಲ್ಲ.
ಅಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ಅವಳೇ ನನ್ನ ಅಸಭ್ಯ ಫೋಟೋನ ರಘುಗೆ ಕಳಿಸಿದ್ದು ಅಂತ, ಅವಳೇ ನಮ್ಮಿಬ್ಬರ ದೂರ ಮಾಡೋ ಪ್ಲಾನ್ ಮಾಡಿದ್ದು ಅಂತ. ದಿನವೂ ನನಗೆ ಹಿಂಸೆ ಕೊಡ್ತಿದ್ಲು. ಅವತ್ತಿನಿಂದ ಆ ಮನೆ ಕೆಲಸದವರನ್ನೇ ತೆಗೆದು ಬಿಟ್ಲು. ನಾನು ನನ್ನ ಮಗಳಿಗಾಗಿ ಎಲ್ಲ ಸಹಿಸ್ಕೊಂಡೆ. ಆದರೆ ಒಮ್ಮೆ ಮನೆ ಬಿಟ್ಟು ಹೋಗೋಕೆ ನೋಡಿದಾಗ ವೈಶು ಕೈ ಮೇಲೆ ಸುಟ್ಟು ಬಿಟ್ಲು. ಆದರೂ ರಾತ್ರಿ ತಪ್ಪಿಸಿಕೊಳ್ಳುವಾಗ ಅವರ ಮನೆಯ ಒಬ್ಬ ಕೆಲಸಗಾರ ಅಡ್ಡ ಬಂದ. ಅವನಿಗೆ ಹೊಡೆದೆ. ಅದನ್ನು ಫೋಟೋ ತೆಗೆದುಕೊಂಡವಳು ನನ್ನ ಬ್ಲ್ಯಾಕ್ ಮೇಲ್ ಮಾಡತೊಡಗಿದ್ಲು. ಅಟೆಂಪ್ಟ್ ಟು ಮರ್ಡರ್ ಕೇಸ್ ಹಾಕ್ತೀನಿ ಅಂತ. ಅದಕ್ಕೆ ಹೆದರಿ ಅಲ್ಲಿಂದ ಹೊರಬರೋ ಪ್ರಯತ್ನ ಮಾಡಲೇ ಇಲ್ಲ. ಆಮೇಲೆ ಆಯುಷ್ ದೊಡ್ಡವನಾಗ್ತಾ ನನ್ನ ತುಂಬ ಹಚ್ಕೊಂಡ. ಇತ್ತ ವಸಿಷ್ಠ ಕೂಡ ದುಡಿದು ಹೆಸರು ಸಂಪಾದನೆ ಮಾಡುವುದು ಕೇಳಿ ನನ್ನ ಬಳಿ ಬಂದು, ನೀನಿಲ್ಲ ಅಂತ ನಿನ್ನ ಮಗ ಸಾಯ್ತಾನೆ, ನನ್ನಣ್ಣ ಕೊರಗ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವನು ಬೆಳೀತಿದ್ದಾನೆ ಅಂತ ಚೆನ್ನಾಗಿ ನೋಡ್ಕೊಂಡ್ಲು. ಆಯುಷ್ನ ವೈಶು ಜೊತೆ ಮದುವೆ ಮಾಡಿದರೆ ಆಸ್ತಿ ಸಿಗುತ್ತೆ ಅನ್ನೋ ಉಪಾಯ ಮಾಡಿದ್ಲು. ಆದರೆ ಮತ್ತೆ ಯಾವಾಗ ಅವಳ ಉಪಾಯ ಬಯಲಾಯ್ತೋ ಗೊತ್ತಿಲ್ಲ, ಇವಾಗ ನನ್ನ ಮೊಮ್ಮಗುನ ಕೊಲ್ಲೋಕೆ ನೋಡ್ತಿದ್ದಾಳೆ ಎಂದು ಜೋರಾಗಿ ಅತ್ತರು. ಅತ್ತೆ, ನನ್ನ ಕ್ಷಮಿಸಿ ಅತ್ತೆ, ನಿಜವಾಗಿಯೂ ಅಮ್ಮ ಇಷ್ಟು ಕೆಟ್ಟವರು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವರು ಇಷ್ಟೇ ಹಿಂಸೆ ಕೊಡುವಾಗ ನನ್ನ ಜೊತೆ ಹೇಳಬೇಕಲ್ವ ನೀವು? ನನ್ನ ಜೊತೆ ಇದ್ದೇ ಅಷ್ಟೊಂದು ನೋವು ಅನುಭವಿಸಿಬಿಟ್ರಲ್ಲ ಎಂದು ಆಯುಷ್ ಕಣ್ಣೀರು ಹಾಕಿದ. ಅಮ್ಮ, ನಂಗೋಸ್ಕರ ಅವಳು ಕೊಡೋ ಕಷ್ಟ ತಡ್ಕೊಂಡ್ರಮ್ಮ ಎಂದು ವೈಶು ಕೂಡ ಅವರ ಅಪ್ಪಿ ಅತ್ತಳು. ವಸಿ ಮಾತ್ರ ಆಗಲೂ ಮೌನಿ. ಅತ್ತೆ, ಮತ್ತೆ ಇಷ್ಟೆಲ್ಲ ದ್ವೇಷ ಯಾಕೆ ಅಂತ ಕೇಳಲಿಲ್ವಾ ನೀವು ಎಂದಳು ಮತ್ತೆ. ಸ್ವಂತ ಅಣ್ಣ ಅತ್ತಿಗೆ ಮೇಲೆ ಇಷ್ಟೊಂದು ದ್ವೇಷ ಯಾಕೆಂದು ತಿಳಿಯಲಿಲ್ಲ ಯಾರಿಗೂ. ದ್ವೇಷ? ಅವಳ ದ್ವೇಷ ಅರ್ಥವಿಲ್ಲದ್ದು ಕಣಮ್ಮ. ಆರಾಧನಾ ಪಿ ಯು ಓದಬೇಕಾದ್ರೆ ಯಾರೋ ದೊಡ್ಡ ಮನೆಯ ಮಗನನ್ನ ಪ್ರೀತಿ ಮಾಡ್ತಿದ್ಲಂತೆ. ಆದರೆ ಅವರಿಬ್ಬರ ಪ್ರೀತಿಗೆ ವಸು ರಘು ಒಪ್ಪಿಗೆ ಕೊಡಲಿಲ್ವಂತೆ. ಅದಕ್ಕೆ ಕೋಪ ಅಂತೆ. ಅವಳಿಗೆ ಸಿಗದ ಪ್ರೀತಿ ಅವಳ ಅಣ್ಣನಿಗೂ ಸಿಗಬಾರದು ಅಂತ ಎಂದು ನಿರ್ಜೀವ ನಗು ನಕ್ಕರು. ಇಲ್ಲ ಕಣಮ್ಮ, ನಿನಗೆ ಅರ್ಧ ಸತ್ಯ ಹೇಳಿದಾಳೆ, ಪೂರ್ತಿ ಸತ್ಯ ಅದಲ್ಲ ಎಂದು ವಸು ಬಾಯಿ ತೆಗೆಯಲು ಎಲ್ಲ ಅವರತ್ತ ನೋಡಿದರು. ಹೌದು, ಅವಳು ಪ್ರೀತಿ ಮಾಡ್ತಿದ್ದದು ನಿಜ. ಆದರೆ ಅವಳ ಪ್ರೀತಿ ನಿಜವಾಗಿದ್ದು ಆಗಿರಲಿಲ್ಲ. ಅವನ ಆಸ್ತಿ ನೋಡಿ ಪ್ರೀತಿ ಮಾಡ್ತಿದ್ಲು. ಅವನ ಬಳಿ ತುಂಬ ಖರ್ಚು ಮಾಡಿಸ್ತಿದ್ಲು. ಅವನ ಜೊತೆ ಮುಂದುವರೆದಿದ್ಲು ಕೂಡ. ಈ ವಿಷಯ ಆ ಹುಡುಗನ ಅಪ್ಪನಿಗೆ ತಿಳಿದಾಗ ಮನೆಗೆ ಬಂದು ಗಲಾಟೆ ಮಾಡಿ ಹೋಗಿದ್ದ. ಆಗ ನಾನು ರಘು ಇಬ್ಬರೂ ಬುದ್ಧಿ ಹೇಳಿದ್ವಿ. ಆದರೂ ಆ ಹುಡುಗನ ಸವಾಸ ಬಿಡಲಿಲ್ಲ ಅವಳು. ಒಮ್ಮೆ ಆ ಹುಡುಗನ ಜೊತೆ ಜಗಳ ಆಡುವಾಗ ಅವನ ತಳ್ಳಿಬಿಟ್ಟ ರಘು. ಆ ಹುಡುಗನ ತಲೆಗೆ ಏಟು ಬಿದ್ದ ಕೋಮಕ್ಕೆ ಹೋದ. ಆಗ ಅವರಪ್ಪ ನಮ್ಮ ಜೊತೆ ಜಗಳ ಆಡಿ ಯಾರಾದರೂ ಸಂಬಂಧ ನೋಡಿ ಮದುವೆ ಮಾಡಿ ಅಂದಿದ್ದ. ಅವನೇ ನಂದನ್ ಸಂಬಂಧನ ಹುಡುಕಿ ಕೊಟ್ಟಿದ್ದು. ಇವಳು ಇಲ್ಲೇ ಇದ್ದರೆ ಆ ಹುಡುಗನಿಗೆ ತೊಂದರೆ ಅಂತ ದೆಹಲಿ ಬ್ರಾಂಚ್ನಲ್ಲಿ ಕೆಲಸ ಮಾಡೋ ನಂದನ್ ಅವರ ಜೊತೆ ಮದುವೆ ಮಾತುಕತೆ ಆಯಿತು. ಏನೂ ಮುಚ್ಚಿಡದೆ ಎಲ್ಲ ಹೇಳಿನೇ ಮದುವೆ ಮಾಡಿದ್ವಿ. ಅವಳು ಒಪ್ಪಿದ್ಲು. ಆದರೆ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಈ ರೀತಿ ಮಾಡಿದಾಳೆ ಅಂದರೆ ನಂಬೋಕೆ ಕಷ್ಟ ಕಣಮ್ಮ. ಪಾಪಿ, ತಪ್ಪನ್ನು ತಪ್ಪು ಅಂದಿದ್ದಕ್ಕೆ ಅಣ್ಣ ಅತ್ತಿಗೆಯ ಜೀವನವನ್ನೇ ನಾಶ ಮಾಡಿಬಿಟ್ಲು. ಅಮ್ಮನ ಮಡಿಲಲ್ಲಿ ಬೆಳೆಯಬೇಕಿದ್ದ ನನ್ನ ಮಗನ್ನ ಅನಾಥ ಮಾಡಿಬಿಟ್ಲು ಎಂದು ಜೋರಾಗಿ ಅತ್ತರು ವಸು.
ಅಜ್ಜಿ ಸಾಕು, ಅಳಬೇಡಿ, ಈಗ ಎಲ್ಲ ಮುಗೀತು ಅಲ್ವಾ? ಎಲ್ಲ ನಿಜಾನೂ ಬಯಲಿಗೆ ಬಂತು. ನೀವು ಸುಮ್ಮನಿರಿ, ನಿಮ್ಮ ಆರೋಗ್ಯ ಸರಿಯಿಲ್ಲ ಎಂದು ವಸು ಅವರ ಸಮಾಧಾನ ಮಾಡತೊಡಗಿದಳು ಮೈಥಿಲಿ. ಹೇಗಮ್ಮ ಸಮಾಧಾನ ಮಾಡ್ಕೊಳ್ಳೋದು? ಎಲ್ಲ ಅವರವರ ಸ್ವಾರ್ಥ ಯೋಚನೆ ಮಾಡಿಬಿಟ್ರು. ಆದರೆ ನನ್ನ ಮೊಮ್ಮಗ ಏನೂ ತಪ್ಪು ಮಾಡದೆ ಇಷ್ಟು ವರ್ಷ ನೋವು ತಿನ್ನಲ್ಲ, ಹೇಗಮ್ಮ ಸಹಿಸಿಕೊಳ್ಳಲಿ? ಅವನ ನೋಡೆ ಹೇಗೆ ಕೂತಿದ್ದಾನೆ ಅಂತ ಎಂದು ವಸಿಷ್ಠನ ನೋಡಿ ನುಡಿದರು ಬಸು. ವಸಿ, ನೀವ್ಯಾಕೇನು ಮಾತಾಡ್ತಿಲ್ಲ? ಅತ್ತೆದು ಏನು ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ವಾ? ಪ್ಲೀಸ್ ಈಗಲಾದರೂ ಅವರ ಜೊತೆ ಮಾತಾಡಿ ಎಂದು ಅವನ ಮೇಲೆ ಕೈ ಇಡಲು ಅವಳನ್ನೇ ತುಂಬಿದ ಕಣ್ಣಿನಿಂದ ದಿಟ್ಟಿಸಿದವ. ಏನಂತ ಮಾತಾಡಲಿ ಮೈಥಿಲಿ? ನನ್ನ ಮಗ ನನ್ನ ಪತಿವ್ರತೆ ಅಂತ ತೋರಿಸ್ತಾನೆ ಅನ್ನೋ ನಂಬಿಕೆಯಿಂದ ದೂರ ಹೋದ ಅಮ್ಮನ ಮೇಲೆ ದ್ವೇಷ ಬೆಳೆಸಿಕೊಂಡು ಅವರಿಂದ ದೂರಾದ ನನ್ನ ಬುದ್ಧಿಗೆ ಏನಂತ ಹೇಳಲಿ? ಮಗನ ಮೇಲೆ ನಂಬಿಕೆ ಇಟ್ಟ ಅಮ್ಮನ ಮೇಲೆ ನಂಬಿಕೆ ಇಡಲಿಲ್ಲ ಅಂತ ಹೇಗೆ ಹೇಳಲಿ? ನನ್ನ ಜೀವಕ್ಕೋಸ್ಕರ ದೂರ ಹೋದವರನ್ನ ಮಾತಲ್ಲೇ ಚುಚ್ಚಿ ದೂರ ಇಟ್ಟುದರ ಬಗ್ಗೆ ಏನಂತ ಸಮಾಜಾಯಿಸಿಕೊಡಲಿ? ಮಗನ ಮೇಲೆ ಪ್ರೀತಿ ಇದ್ದಿದ್ರೆ ದೂರ ಹೋಗ್ತಿರ್ಲಿಲ್ಲ ಅಂದೆ. ಆದರೆ ಮಗನ ಜೀವಕ್ಕಾಗಿ ತಮ್ಮ ಜೀವವನ್ನೇ ಮುಡಿಪಿಟ್ಟವರ ಬಗ್ಗೆ ಏನಂತ ಹೇಳಲಿ ಮೈಥಿಲಿ? ಯಾವ ಮೊಗ ಇಟ್ಕೊಂಡು ಅವರ ಎದುರು ನಿಂತು ಮಾತನಾಡಲಿ ಎಂದು ತನ್ನ ಮಡದಿಯ ಅಪ್ಪಿ ಅತ್ತನು the great Vasishtha. ರೀ ಅಳಬೇಡಿ ಪ್ಲೀಸ್, ಅಲ್ಲಿ ನೋಡಿ ನಿಮ್ಮ ಪರಿ, ನಿಮ್ಮ ಅಮ್ಮ ಕಾಯ್ತಾ ಇದ್ದಾರೆ ನಿಮ್ಮ ಬಾಯಿಂದ ಮತ್ತೆ ಅಮ್ಮ ಅಂತ ಕರೆಸಿಕೊಳ್ಳೋಕೆ. ಪ್ಲೀಸ್ ಮಾತಾಡಿ ಅವರ ಜೊತೆ ಎಂದು ಹೇಳಲು ತನ್ನೆರಡು ಕೈ ಚಾಚಿ ಬಾ ಎನ್ನುವಂತೆ ತಲೆ ಆಡಿಸಿದರು ಪರಿ. ತಕ್ಷಣ ಓಡಿ ಹೋಗಿ ಅವರ ತೋಳು ಸೇರಿದವ, ನನ್ನ ಕ್ಷಮಿಸ್ತೀಯ ಪರಿ, ನನ್ನ ನನ್ನ ಈ ಪಾಪಿನ ಕ್ಷಮಿಸ್ತೀಯ ಪರಿ, ನಿನ್ನ ನಂಬಿಕೆ ಉಳಿಸಿಕೊಳ್ಳಿಲ್ಲ ಪರಿ, ನಿನ್ನ ದ್ವೇಷ ಮಾಡಿಬಿಟ್ಟೆ ಪರಿ ಎಂದು ಅವರ ತಬ್ಬಿ ಚಿಕ್ಕ ಮಗುವಿನಂತೆ ಅಳಲು ನೋಡುತ್ತಿದ್ದ ಅಷ್ಟು ಜನರ ಕಣ್ಣಲ್ಲೂ ನೀರು ತುಂಬಿತ್ತು. ಚೋಟು ಅಳಬೇಡ ಕಂದ ಎಂದು ಅವರು ಮತ್ತು ಹೆಚ್ಚಾಯಿತು ಅವನ ದುಃಖ. ಅಮ್ಮ, ಈ ನಿನ್ನ ಚೋಟು ಅನ್ನೋ ಪದನ, ನಿನ್ನ ಮಮತೆನ, ನಿನ್ನ ಪ್ರೀತಿನ ನನ್ನ ಕೈಯಾರೆ ದೂರ ಮಾಡ್ಕೊಂಡಲ್ಲಮ್ಮ ಎಂದವ ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಿದ್ದ. ಅದೇ ಮೊದಲ ಬಾರಿ ಏನು ಅವನು ಈ ರೀತಿ ಅಳುತ್ತಿರುವುದು. ಚೋಟು ಯಾಕೋ ಅಳೋದು, ನಾನಿಲ್ವಾ ಈಗ? ಸಾಕಪ್ಪ ಅತ್ತಿದ್ದು, ನನ್ನ ಕಂದ ಅಲ್ವಾ ನೀನು ಎಂದು ಅವನ ಕಣ್ಣೊರೆಸಿ, ಇನ್ಮೇಲೆ ಇಷ್ಟು ದಿನದ ಪ್ರೀತಿ ಕೊಡ್ತೀನೋ ಕಂದ ಎಂದರು ಅವನ ಮುದ್ದಿಸುತ್ತಾ. ಹ್ಞೂ ಪರಿ, ಇನ್ಮೇಲೆ ನೀನು ಎಲ್ಲೂ ಹೋಗೋಗಿಲ್ಲ, ನನಗೆ ನೀನು ಊಟ ಮಾಡಿಸ್ಬೇಕು, ನೀನೇ ಮಲಗಬೇಕು ಎಂದು ಪುಟ್ಟ ಮಗುವಿನಂತೆ ಹೇಳಲು ನಾನೇ ತಿನ್ನಿಸ್ತೀನಿ ಕಣೋ ಎಂದರು ಅವನ ಕೂದಲು ಹಿಂದೆ ಸರಿಸಿ. ಮತ್ತೆ ನಾನು ಎಂದು ತುಟಿ ಉಬ್ಬಿಸಿದ ಮಗಳ ಕಡೆಗೆ ಕೈ ಚಾಚಿದಾಗ ಅವಳು ಅವರ ತೋಳಲ್ಲಿ ಹುದುಗಿದರು. ಎಲ್ಲವ ನೋಡುತ್ತಿದ್ದ ಮನೆಯವರು ಕಣ್ಣಂಚನ್ನ ಒರೆಸಿಕೊಂಡರು ಖುಷಿಯಿಂದ. ದೂರದಲ್ಲಿ ನಿಂತು ನೋಡುತ್ತಿದ್ದಳು ದೀಕ್ಷಾ. ತನ್ನಮ್ಮ ಮಾಡಿದ ಮೋಸ ನೆನಪಾದಾಗ ಕಣ್ತುಂಬಿತ್ತು ಅವಳಿಗೆ. ಅವರ ಜೊತೆ ಸೇರಿದವ ಅರ್ಹತೆ ತನಗಿಲ್ಲ ಎಂದುಕೊಂಡು ನಿಂತಿದ್ದಳು. ನೀನು ಬಾ ದೀಕ್ಷಾ ಎಂದರು ಪರಿ ಅವಳ ಗಮನಿಸಿ. ಅಮ್ಮ ಎಂದು ಓಡಿ ಹೋಗಿ ಅವರ ಮಡಿಲು ಸೇರಿದಳು. ನನ್ನ ಕ್ಷಮಿಸಿ ಬಿಡಿ ಅಮ್ಮ. ಅಣ್ಣ ನನ್ನ ದೂರ ಮಾಡ್ತೀಯಾ? ನಾನೇನೂ ಮಾಡಿಲ್ಲ ಅಣ್ಣ, ನನಗೆ ನೀನು ಬೇಕು ಕಣೋ, ನನ್ನ ದೂರ ಮಾಡಬೇಡ ಎಂದು ಅಳಲು ಅವಳ ತಬ್ಬಿದವ, ನನಗಾಗಿ ನಿನ್ನ ಪ್ರೀತಿನ ದೂರ ಮಾಡಿಕೊಂಡಾಗಲೇ ನಿನ್ನ ಪ್ರೀತಿ ಬಗ್ಗೆ ಗೊತ್ತಾಯಿತು ನನಗೆ, ಯಾರೇನೇ ಅಂದರೂ ನೀನು ನನ್ನ ತಂಗಿನೇ ಎಂದು ಅವಳಿಗೆ ಮುತ್ತಿಟ್ಟ.
ದಾದಾ ನಂಗೆ ಎಂದು ಕೆನ್ನೆ ಚಾಚಿದ ಮುದ್ದು ತಂಗಿಯ ಕೆನ್ನೆಗೂ ಮುತ್ತಿಟ್ಟ. ಎಲ್ಲರೂ ಮುತ್ತು ಕೊಡೋರು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ ಅಂತಾರೆ ನೋಡಿ ಅಜ್ಜಿ, ಇಲ್ಲಿ ತುತ್ತು ಕೊಡೋರು ಬಂದಾಗ ನನ್ನೇ ಮರೆತರು ಅಷ್ಟೇ ಅಲ್ವಾ ಎಂದು ಹುಸಿಮನಸ್ಸು ತೋರಿದ ಮಡದಿಯ ಅಪ್ಪಿ, ನಿನ್ನ ಮರೆಯೋಕ್ಕಾಗತ್ತಾ ಹೆಂಡ್ತಿ, ಎಲ್ಲ ಪ್ರೀತಿ ನನಗೆ ದಕ್ಕೋ ಥರ ಮಾಡಿದ ದೇವತೆ ನೀನು, ನನ್ನ ಮುದ್ದು ಹೆಂಡ್ತಿ ನೀನು ಎಂದ ನಗುತ್ತಾ. ಇಂಥ ಮಾತಿಗೇನು ಕಡಿಮೆ ಇಲ್ಲ, ನೈಸ್ ಮಾಡ್ತಾನೆ ಇರಿ ಇರಿ ಊಟ ತರ್ತೀನಿ ಎಂದು ಕುಂಟುತ್ತಾ ಹೋಗಿ ಊಟ ಬಡಿಸಿಕೊಂಡು ಬಂದಾಗ ಪರಿ ಅವರೇ ತುತ್ತು ಮಾಡಿ ಎಲ್ಲರ ಬಾಯಿಗೂ ತುತ್ತಿಟ್ಟರು. ವಸು ಅವರು ಅವರ ಸೇರಿಕೊಂಡರು. ಬಾರೋ ಅದ್ವಿ, ನೀನು ನನ್ನ ಮಗನೇ ಕಣೋ ಎಂದು ಅದ್ವಿ ಕರೆಯಲು ಮುಜುಗರದಿ ಬಂದು ಅವರ ಮುಂದೆ ನಿಂತ. ಕೂರು ಎಂದು ತಾನೇ ಮುಂದಾಗಿ ಅವನ ಕೈ ಹಿಡಿದು ಎಳೆದು ಕೂರಿಸಿದ ವಸಿಷ್ಠ. ಅಣ್ಣ, ನನ್ನ ಕ್ಷಮಿಸಿ ಬಿಡೋ ಎಂದು ಅತ್ತ ಅದ್ವಿಕ್. ಅವನಿಗೆ ತನ್ನ ತಪ್ಪು ಎಂತಹುದು ಎಂದು ಈಗ ಅರಿವಾಗಿತ್ತು. ಇರಲಿ ಬಿಡೋ, ಇನ್ಮೇಲಾದರೂ ಚೆನ್ನಾಗಿರು, ನಾಳೆಯಿಂದ ಕೆಲ್ಸಕ್ಕೆ ಬಾ ಎಂದಾಗಲೂ ತಾನು ತಲೆ ಆಡಿಸಿ ಪರಿಯವರ ಎದುರು ಚಿಕ್ಕ ಮಗುವಿನಂತೆ ಬಾಯಿ ತೆರೆದ. ಎಲ್ಲರಿಗೂ ತುತ್ತಿಟ್ಟರು ಪರಿ. ಇಲ್ಲಿ ನಾನೊಬ್ಬ ಇದ್ದೀನಿ ಎಂದರು ಗಂಭೀರವಾಗಿ ನುಡಿದರು ನರಹರಿ. ನಗುತ್ತಿದ್ದ ಎಲ್ಲರೂ ಸುಮ್ಮನಾದರು. ಮೈಥಿಲಿಯಂತೂ ತಲೆ ತಗ್ಗಿಸಿಬಿಟ್ಟಳು. ಅವರಿಗೆ ಇನ್ನೂ ಅವಳ ಮೇಲೆ ಕೋಪ, ಅಭಿಪ್ರಾಯ ಬಲವ ಬದಲಾಗಿಲ್ಲ ಎನ್ನುವುದು ಅರಿವಿದೆ. ಯಾಕೆ ಎಲ್ಲರೂ ನನ್ನ ವಿಲನ್ ಥರ ನೋಡ್ತಿದ್ದೀರಾ, ನನ್ನ ಕ್ಷಮಿಸಿಬಿಡು ಪರಿ, ನನಗೆ ಕೈತುತ್ತು ಕೊಡಲ್ವಾ ಎಂದು ಅವರು ಬಾಯಿ ತೆಗೆದಾಗ ಅವರ ಬಾಯಿಗೂ ತುತ್ತಿಟ್ಟರು ಪರಿ. ಎಲ್ಲವ ನೋಡುತ್ತಿದ್ದ ಮೈಥಿಲಿಗೆ ಅಪ್ಪ ಅಮ್ಮನ ನೆನಪಾಗಿತ್ತು. ಚಿಕ್ಕವಳಿದ್ದಾಗ ಕೈ ತುತ್ತು ಕೊಡುತ್ತಿದ್ದ ಅಮ್ಮ, ಅಂಬಾರಿ ಮಾಡುತ್ತಿದ್ದ ಅಪ್ಪ ನೆನಪಾಗಿ ಅವರಷ್ಟೇ ಪ್ರೀತಿ ತೋರುವ ಕುಟುಂಬ ಸಿಕ್ಕಿದ್ದಕ್ಕೆ ಖುಷಿಯಿಂದ ಕಣ್ಣೀರು ಒರೆಸಿಕೊಂಡಳು. ನೀನು ಬರ್ತಿದ್ದಾಗೆ ದಿಕ್ಕಪಾಲಾಗಿದ್ದ ಈ ಮನೆ ಮತ್ತೆ ಒಂದಾಯಿತು ಪುಟ್ಟ ಎಂದು ತನ್ನ ಒಡಲ ಸವರಿಕೊಂಡವಳು ನಕ್ಕು ಅವರ ಜೊತೆಗೂಡಿದಳು. ಅಬ್ಬಾ, ಇವತ್ತಿಗೆ ನಮ್ಮ ಮನೆ ತುಂಬಿತು ಎಂದು ನಕ್ಕರು ವಸು. ಆ ಕ್ಷಣಕ್ಕೆ ಅವರಿಗೆ ಖುಷಿ ಅಷ್ಟೇ ಮುಖ್ಯವಾಗಿತ್ತು. ಆದರೆ ಪರಿ ಅವರಿಗೆ ಇರುವುದು ಒಂದೇ ತಿಂಗಳು ಎಂಬುದು ಮರೆತೇ ಬಿಟ್ಟಿದ್ದರು. ನಂದನ್, ನೀನು ಬಾ ಎಂದು ವಸು ಕರೆದಾಗ ಅವರು ದೂರದಲ್ಲಿ ನಿಂತಿದ್ದ. ನನ್ನನ್ನು ಕ್ಷಮಿಸಿಬಿಡಿ, ಆರಾಧನಾ ಮದುವೆ ಆದರೆ ಹಣ ಕೊಡ್ತೀನಿ ಅಂದರು ಬಾಸ್. ಅದಕ್ಕೆ ಹಣದ ಆಸೆಗೆ ಆರಾಧನಾ ಕೆಟ್ಟಿರೋ ಹೆಣ್ಣು ಅಂತ ಗೊತ್ತಿದ್ದು ಮದುವೆ ಆದೆ. ಹಣನೂ ಆಸ್ತಿ ಆಸೆಗೆ ವೈಶುನ ಕೊಂದರೆ ಆಯುಷ್ನ ದೀಕ್ಷಾ ಮದುವೆ ಆಗ್ತಾಳೆ ಅನ್ನೋ ಸ್ವಾರ್ಥಕ್ಕೆ ವೈಶು ಮೇಲೆ ಎರಡು ಬಾರಿ ಅಟ್ಯಾಕ್ ಮಾಡಿಸಿದೆ ಅನನ್ಯ ಜೊತೆ ಸೇರಿ. ಮತ್ತೆ ವಸಿಷ್ಠ ಮೈಥಿಲಿ ಮೇಲೆ ದೆಹಲಿಯಲ್ಲಿ ಅಟ್ಯಾಕ್ ಮಾಡಿಸಿದೆ. ಪರಿ ಮೇಲೆ ಕೂಡ ಅಟ್ಯಾಕ್ ಮಾಡಿದೆ. ಆದರೆ ವಸಿಷ್ಠ ನನಗೆ ಸರಿಯಾಗಿ ಪಾಠ ಕಲಿಸಿದ. ಈಗ ಮಗನನ್ನು ನೋಡ್ಕೊಂಡು ಬದುಕಿರ್ತೀನಿ, ಪ್ಲೀಸ್ ನನ್ನನ್ನು ಕ್ಷಮಿಸಿ ಎಂದು ಕೈ ಮುಗಿದ. ಅಪ್ಪ, ನೀವು ಕೆಟ್ಟವರಾ? ಯಾಕಪ್ಪ ಕೇವಲ ಹಣಕ್ಕಾಗಿ ಎಂತೆಂಥ ಕೆಲಸ ಮಾಡಿಬಿಟ್ರಿ ಅಪ್ಪ ನೀವು ಎಂದು ಅಲ್ಲಿಂದ ನಡೆದ ಆಯುಷ್. ಅವನ ಮನದಲ್ಲಿ ಕೋಲಾಹಲವೇ ಎದ್ದಿತ್ತು. ಸಾಕು, ಎಲ್ಲ ಕೆಟ್ಟದ್ದು ಇವತ್ತಿಗೆ ಇಲ್ಲಿಗೆ ಮುಗಿಯಲಿ, ಎಲ್ಲ ಊಟಕ್ಕೆ ಬನ್ನಿ, ಆಗಿದ್ದಾಗೋಯ್ತು ಎಂದು ಎಲ್ಲರನ್ನ ಊಟಕ್ಕೆ ಹೊರಡಿಸಿದಳು ಮೈಥಿಲಿ. ಈಗಷ್ಟೇ ತಿಂದ್ವಲ್ಲ ಹೆಂಡ್ತಿ, ನನಗಂತೂ ಹೊಟ್ಟೆ ಫುಲ್ ಎಂದ ಖುಷಿಯಿಂದ ವಸಿಷ್ಠ. ಸರಿ, ಎಲ್ಲ ರೆಸ್ಟ್ ಮಾಡಿ ಎಂದು ಮೇಲೆದ್ದಳು. ಹಲೋ ಹೆಂಡ್ತಿ, ಎಲ್ಲಿಗೆ? ನೀನು ಊಟ ಮಾಡಲ್ವಾ ಎಂದ ಹುಬ್ಬು ಕೂಡಿಸಿ. ನನಗೆ ಹೊಟ್ಟೆ ಫುಲ್, ನಿದ್ದೆನೂ ಆಗಿದೆ, ಸ್ವಲ್ಪ ವಾಕ್ ಮಾಡಬೇಕಿತ್ತು, ಕಾಲು ಸರಿ ಇಲ್ಲ, ಸೊ ಪುಸ್ತಕ ಓದ್ತೀನಿ ಎಂದು ನಕ್ಕಾಗ ತೆಗೆದು ಬಿಡ್ತೀನಿ, ತಿಂದಿರೋದೇ ಕೋಳಿಯಷ್ಟು ಫುಲ್ ಅಂತ, ನಿನ್ನಷ್ಟೇ ತಿಂದರೆ ನನ್ನ ಮಗಳಿಗೆ ತಿನ್ಸೋರು ಯಾರು, ಕುತ್ಕೋ ನಾ ತಿನ್ನಿಸ್ತೀನಿ ಎಂದಾಗ ಕಣ್ ತೆಲಿಸಿದಳು ಮೈಥಿಲಿ. ಅತ್ತೆ ನೋಡಿ ನಿಮ್ಮ ಮಗನ, ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದರಿಂದ ಹೇಗೆ ಮಾಡ್ತಿದ್ದಾರೆ, ಏನೇ ತಿಂದರೂ ಎರಡೆರಡು ಬಾರಿ ತಿನ್ನಿಸ್ತಾರೆ, ನನಗೆ ಸಾಕಾಗಿದೆ ಎಂದು ಅತ್ತೆಗೆ ದೂರು ನೀಡಿದಳು. ಪರಿ ಅಲ್ಲ, ದೇವರೇ ಹೇಳಿದ್ರು ಬಿಡಲ್ಲ ನಾನು, ಗಂಗಮ್ಮ ಊಟ ತಗೊಂಡು ಬಾ ಇವಳಿಗೆ ಎಂದ ಕೋಪದಿಂದ.
ಅತ್ತೆ ನೋಡಿ ಇವರನ್ನು, ನನಗಿನ್ನೂ ಹೊಟ್ಟೆ ಹಸಿತಿಲ್ಲ, ಮಧ್ಯಾಹ್ನ ಊಟ ಮಾಡಿ ಮಲಗಿಸಿದ್ರು, ಈಗ ಮತ್ತೆ ಊಟ ಮಾಡಿದ್ದೀನಿ, ಜಾಸ್ತಿ ತಿಂದರೆ ವಾಮಿಟ್ ಆಗುತ್ತೆ ಅತ್ತೆ ಎಂದಳು ಅಳು ಮುಖ ಮಾಡಿ. ಅವರಿಬ್ಬರ ಪ್ರೀತಿ ನೋಡಿ ಖುಷಿ ಪಟ್ಟರೆಲ್ಲ. ಹಾಂ ಹಾಂ, ತಿರೋ ಇರೋದು ಕೋತಿ ಥರ, ತಿನ್ನೋದು ಕೋಳಿ ಥರ, ಈಗ ಹೇಳೋದು ನೋಡು ಎಂದವ ಗದರುವಾಗ, ಚೋಟು ಈ ಟೈಮಲ್ಲಿ ಕಾಳಜಿ ಮುಖ್ಯ, ಆದರೆ ಹಾಗಂತ ಅವಳಿಗೆ ಊಟ ತುರುಕಿದ್ರೆ ಹೇಗೆ, ಅವಳೇ ಹೇಳ್ತಿದ್ದಾಳಲ್ಲ ಒಂದು ಲೋಟ ಹಾಲು ಇಲ್ಲ ಜ್ಯೂಸ್ ಕುಡಿಸು ಸಾಕು ಎಂದಾಗ ಅದನ್ನೇ ತರಲು ಹೇಳಿದವ ಅವಳಿಗೆ ಕುಡಿಸಿದ. ಸರಿ ಎಲ್ಲ ಮಲಗಿ, ನಾಳೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬರೋಣ, ಎಲ್ಲ ಒಳ್ಳೇದಾಯ್ತಲ್ಲ ಎಂದಾಗ ಎಲ್ಲ ಅವರವರ ರೂಮಿಗೆ ನಡೆದರು. ವೈಶು, ಆಯುಷ್ನ ನೋಡ್ಕೊ, ಜೊತೆಗೆ ದೀಕ್ಷಾ ಜೊತೆ ಇರು ಎಂದು ವಸಿಷ್ಠ ನುಡಿದಾಗ, ಪರವಾಗಿಲ್ಲ ಅಣ್ಣ, ಪಾಪಿ ಅಮ್ಮನಿಗಿಂತ ನಿನ್ನ ಪ್ರೀತಿ ದೊಡ್ಡದು ನನಗೆ ಎಂದಾಗ ನಕ್ಕು ಅವಳ ತಲೆ ನೇವರಿಸಿದ. ಅಮ್ಮ ನಾನು ನಿಮ್ಮ ಜೊತೆ ಮಲ್ಕೊಳ್ಳಾ ಎಂದಾಗ ಅವನ ಜೊತೆ ಮೆಟ್ಟಲೇರಿದಳು ಪರಿಮಳ. ಮಲ್ಕೋ ಎಂದು ತಮ್ಮೆರಡು ಕಾಲು ಹಾಸಿಗೆ ಮೇಲೆ ಇಟ್ಟುಕೊಂಡಾಗ ಅವರ ಮಡಿಲ ಮೇಲೆ ತಲೆ ಇಟ್ಟ ವಸಿಷ್ಠ. ಪರಿ ಹಾಡು ಹೇಳು ಎಂದು ಬೇಡಿಕೆ ಇಟ್ಟ. ನೀನು ಬಾ ಮೈಥಿಲಿ ಮಲ್ಕೋ ಎಂದಾಗ ಅವರ ಇನ್ನೊಂದು ಬದಿಗೆ ಬಂದು ಮಡಿಲಲ್ಲಿ ತಲೆ ಇಟ್ಟಳು ಮೈಥಿಲಿ. ಅತ್ತಿತ್ತ ನೋಡದಿರು ಅತ್ತು ಹೊರಳಾಡದಿರು ಎಂದು ಪರಿ ಹಾಡುವಾಗ ಅವರ ಮಡಿಲಲ್ಲಿ ನೆಮ್ಮದಿಯಿಂದ ಮಲಗಿದ ವಸಿಷ್ಠ. ಅಂತೂ ಅಮ್ಮನ ಮಡಿಲು ಮರಳಿ ಸಿಕ್ಕಿತ್ತು ವಸಿಷ್ಠನಿಗೆ. ಅಮ್ಮನ ಮರಳಿ ಪಡೆದ ಖುಷಿಯಲ್ಲಿ ಅವರ ಮಡಿಲಲ್ಲಿ ಮುದ್ದು ಗುಬ್ಬಿಯಂತೆ ಮಲಗಿದ ವಸಿಷ್ಠ ತಾಯಿ ಬಳಿ ಮರಳಿದ ಕರುವಿನಂತೆ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಅಮ್ಮ ಮಗನ ಈ ಎಪಿಸೋಡ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಜಾಸ್ತಿ ಕಮೆಂಟ್ ಹಾಕಿ ನನ್ನ ಪ್ರೋತ್ಸಾಹಿಸಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ತುಂಬ ಇಷ್ಟ ಆಗಿದರೆ ಸೂಪರ್ thanks ಕೊಟ್ಟು ನನ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು.